ಸ್ನೇಹಿತರೆ, ರೋಡಲ್ಲಿ ಕಲ್ಕಿ ವಿಡಿಯೋ ಮಾಡ್ಕೊ ಹೋಗ್ತಿದ್ದು, ಇವು ಟೈರ್ ಹಾಕೊಂಬತ್ತಿದ್ದು ಒಂದು ವರ್ಕೌಟ್ ಅಂತಾರೆ ಇದು ರೇಸ್ಗೆ. ಸೊ ನೋಡ್ಕೊಂಡು ಆಮೇಲೆ ಫ್ಲಾಶ್ ಆಯ್ತು, ಮತ್ತೆ ವಾಪಸ್ ಬಂದು ವಿಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ಎಷ್ಟು ದಿನದಿಂದ ಸ್ಟೇಟಸ್ ಎಲ್ಲ ನೋಡಿದ್ವಿ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ. ನೋಡ, ರಾಮು ಅಂತ ಒಂದು ಪ್ರೈಸ್ ಮಾಡ್ತಾರೆ ರೀಸೆಂಟಾಗಿ, ಪಾಯಿಂಟ್ ಗಾಡಿ ಕಿಂಗ್ ಅಂತ ಹೇಳ್ಬೋದು. ಒಂದು ನಾಲ್ಕಲ್ಲು ತಪ್ಪರ ಆರಲ್ಲಲ್ಲಿ ಐತೆ.
ನಮ್ಮ ಹೆಸರು ಪ್ರಶಾಂತ್ ಅಂತ ಅಣ್ಣ.
ಹಾಂ, ಪ್ರಾಪರ್ ಪರಿಚಯ ಮಾಡ್ಕೊಳ್ಳಿ ನಿಮ್ಮದು.
ಅಣ್ಣ ನಮ್ಮೂರು ಹಳಿಯೂರು ಗ್ರಾಮ, ಹಳಿಯೂರು ಪೋಸ್ಟ್ ಅಣ್ಣ, ಚುಂಚನಕಟ್ಟೆ ಹೋಬಳಿ, ಕೆ ಆರ್ ನಗರ ತಾಲೂಕು.
ಹಾಂ ಹಾಂ
ರಾಮು ಅಂತ ಅಣ್ಣ ನಮ್ಮ ಹೆಸರು ಅಣ್ಣ.
ಹಾಂ ಎಲ್ಲಿ ಏನು ರೇಸ್ ದನಗಳ ಅಣ್ಣ ಇವು?
ಹಾಂ, ರೇಸ್ ದನಗಳು ಅಣ್ಣ. ಇದು ರಾಮು ಅಂತ, ಅದು ಪಿಂಟಿ ಅಂತ.
ಹಾಂ ಹಾಂ
ಇದು ನಮ್ಮದು ಸಣ್ಣ ಕರ, ಈಗ ಒಂದು ತಿಂಗಳು ಕರ ಇದು ಇನ್ನುವೆ.
ಹ್ಞೂ ಇಲ್ಲ ಅಣ್ಣ, ಇದ್ರ ಬಗ್ಗೆ ಹೇಳ್ಕೊಡಿ ಅಣ್ಣ, ಎಷ್ಟು ರೇಸಿಗೆ ಹಾಕಿದ್ದೀರಾ, ಎಷ್ಟು ಪ್ರೈಸ್?
ಏನೋ ನಮ್ಮ ಖುಷಿ. ಒಂದು ಎಂಟು ಪಿಚ್ ಹಾಕಿದೀವಿ ಅಣ್ಣ.
ಹಾಂ
ಎಂಟು ಪಿಚ್ಚಲ್ಲಿ ನಾಲ್ಕು ಪ್ರೈಸ್ ಮಾಡೈತೆ ಅಣ್ಣ.
ಹಾಂ
ಮೂರನೇ ಪ್ಲೇಸು, ಎರಡನೇ ಪ್ಲೇಸು, ಫಸ್ಟ್ ಎಲ್ಲೂ ಆಗಿಲ್ಲ ಅಣ್ಣ.
ಲೋಕಲ್ ರೇಸಲ್ಲಿ ಮತ್ತು ಕರ್ಗಲ್ ರೇಸು?
ಇಲ್ಲ ಅಣ್ಣ, ಮ ಚಿಕ್ಕಮಂಗ್ಳೂರು ರೈಸಲ್ಲಿ, ದೊಡ್ಡ ರೈಸಲ್ಲೇ ಅಣ್ಣ, ದೊಡ್ಡ ಚಿಕ್ಕಮಂಗ್ಳೂರು ರೈಸಲ್ಲಿ.
ಹ್ಞೂ ಹಾಂ
ಜಾಸ್ತಿ ನಾವು ಹೋಗೋದೇ ಆ ಸೈಡ್ಗೆ ಅಣ್ಣ. ಈ ಸೈಡ್ ಯಾವ ಅಂತ ದೊಡ್ಡ ರೈಸ್ ನಡೆಯೋದಿಲ್ಲ. ಹಂಗಾಗಿ ಅದೆಲ್ಲನೂ.
ಪರಿಚಯ ಮಾಡ್ಕೊಳ್ಳಿ. ಹಾಂ ಹಾಂ ನಾನು ಮಾತಾಡಕ್ಕೆ.
ರಾಮು ಅಂತ ಎತ್ತ ಹೆಸರು. ನಾವು ಸುಮಾರು ಸೋತಿದ್ದು, ಒಂದ್ ವರ್ಷ ಸತತವಾಗಿ ಸೋತಿದೀವಿ.
ಹಾಂ
ಈಗ ಈಗೊಂದ ಎರಡ್ ತಿಂಗಳಲ್ಲಿ ಪ್ರೈಜ್ ಹೊಡೆದಿದೀವಿ, ಮೂರನೇ ಪ್ರೈಜು.
ಹಾಂ ಯಾವ ಊರಲ್ಲಿ ಮತ್ತು ಯಾವ್ದ್ರ ಜೊತೆ ಹಾಕಿರ?
ಇದ್ರ ಜೊತೆ ಇದ್ರ ಜೊತೆ ಸಲ್ಗ ಬ್ರ್ಯಾಂಡ್ ಸಲ್ಗನ್ ಜೊತೆ ಹಾಕಿದ್ದು ಅಣ್ಣ.
ಸಲ್ಗ, ಬ್ರ್ಯಾಂಡ್ ಸಲ್ಗ. ಹಾಂ
ಈಗ ಮೂರನೇ ಪ್ರೈಜ್ ಆಗೈತೆ
ಹ್ಞೂ ಕರ್ಗಲ್ ರೇಸಲ್ಲಿ.
ಕರ್ಗಲ್ ರೇಸಲ್ಲಿ.
ಹ್ಞೂ
ಈಗ ನೆಕ್ಸ್ಟ್ ಇವನೇ ಜೊತೆ ಹಾಕ್ತೀವಿ, ಗೂಳಿನೂ ಇದನ್ನೇ ಹತ್ತನೇ ತಾರೀಕು.
ಹ್ಞೂ ಅದು ಗೂಳಿ ಮತ್ತು ರಾಮು.
ಇದು ರಾಮು
ಗೂಳಿ ಮತ್ತು ರಾಮನ್ ಮೊದಲೆಲ್ಲಾರು ಹಾಕಿದ್ದೀರಣ್ಣ?
ಪಾಯಿಂಟ್ಗೆ ಹಾಕಿದ್ವು ಅಣ್ಣ ಸಾಲಗಿರಪ್ಪ ಸಾಲಕಪ್ಪಗೆ.
ಹ್ಞೂ ಅಂದರೆ ಈಗ ಬ ಪಾಯಿಂಟ್ ಗಾಡಿ ಸರಿ ಚೆನ್ನಾಗಿ ಹೋಗುತ್ತೆ.
ಚೆನ್ನಾಗಿ ಹೋಗಿದ್ದು ಎರಡುವೆ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ಯಾವ ಕೂರ್ಸಿತ್ತಿಲ್ಲ. ಇಡ್ಡಳ್ಳಿ ಮೈಲಾರಿಗೆ ಹಾಕಿದ್ದು, ಅದು ಅವರಿಂದನೂ ಒಂದೊಂದು ಹೆಜ್ಜೆಲ್ಲಿ ಯಾರು ಪಕ್ಕದ ನನ್ನ ಜೊತೆಯಿಂದ ಸೋತು.
ಹಾಂ ಮೈಲಾರಿ ಕೈಲಿ ಟ್ರಯಲ್ ಹೊಡೆದಿದ್ದೀರಾ?
ಆಮೇಲೆ ದೌಲತ್ ಹಾಕಿದೋ ಗುಳಿಯ ಗು ಇದ್ನು ಇದಕ್ಕೆ ಪಾಯಿಂಟ್ ಹಾಕಿದೋ ಮೈಲಾರಿಯ.
ಹಾಂ
ಆಗ್ಲೂ ಇದು ತಡಿನೇ ಇದೇ ಕದ್ದೋಗಿತ್ತು, ಅದೇನಿಲ್ಲ ಇದೇ ಕದ್ದೋಗಿತ್ತು.
ಹ್ಞೂ
ಆಮೇಲೆ ಅದನ್ನ ಗುಳಿಯ ದೌಲತ್ ಹಾಕಿದೋ, ಪವರ್ಗೆ ಹಾಕಿದೋ ಅಣ್ಣ.
ಹಾಂ
ಇದ್ರ ಜೊತೆ ಒಂದು ಹಾಕಿದೀವಿ ಅಷ್ಟೇ. ಇನ್ನು ಅದನ್ನ ಒಂದು ಮೂರು ಪಿಚ್ ಆಡ್ಸಿದೀವಿ ಅಷ್ಟೇ, ಇನ್ನು ಅದ್ರ ಜೊತೆ ಆಡ್ಸಿಲ್ಲ
ಹ್ಞೂ ಮತ್ತೆ ಎಷ್ಟಲ್ಲಿ ಸ್ಟಾರ್ಟ್ ಮಾಡಿದ್ದೀರಣ್ಣ ರಾಮಕರ?
ಅಣ್ಣ. ಇದು ಹಾಲಲ್ಲಿಂದನೂ ಹೊಡೆದಿದ್ದೀವಿ.
ಹಾಂ ಫಸ್ಟು ಅದು ಕರಿಯನ್ ಜೊತೆ ಹಾಕಿದ್ರಾ?
ದೊಡ್ಡ ನಮ್ ನಮ್ಗೆ ರೈಸ್ ಅಂತಾನೆ ಗೊತ್ತಿತ್ತಿಲ್ಲ ಅಣ್ಣ.
ಹ್ಞೂ
ಇದಿದ್ದಾಗ್ಲೇ ನಮ್ ಇದ್ರಿಂದಾನೇ ಅವ್ರು ರೈಸ್ ಆಡ್ತಾ ಇರೋದು.
ಹ್ಞೂ
ಮನೇಲಿ ಹುಟ್ಟಿದೆ ಕರ ಇದು ಮದನ್ ಅಂತ ಅಣ್ಣ.
ನಿಮ್ಮ ಹೆಸ್ರಣ್ಣ? ಫಸ್ಟು ಕರಿಯನ್ ಜೊತೆ ಹಾಕಿದ್ರಲ್ಲ ಅದು ಇದೇ ಕರ ಅಲ್ವಾ, ಕೆಸರು ಕಪ್ಲಿಗೆ?
ಅಣ್ಣ ಇದು ಇದುವೇ ಸಣ್ಣ ಕರಿನಿದಾಗ ಇವು ಇವೇ ಪಾಠ ಮಾಡಿರೋದು.
ಹಾಂ, ಆ ಎತ್ತಿನ ಹೆಸ್ರು ಅಣ್ಣ ಮೊದಲಿರೋ ಎತ್ತಿನ?
ಅದ್ರ ಹೆಸರು ಕುಳ್ಳ ಅಂತ ಅಣ್ಣ.
ಹ್ಞೂ ಎಷ್ಟೆಲ್ಲ ಅಲ್ಲಿ ಐತೆ?
ಅಣ್ಣ ಈ ಕಡೆಗೆ ಆಗೈತೆ ಅಣ್ಣ, ಇನ್ನೂ ಆರಲ್ಲ ಐತೆ ಇದು.
ಹ್ಞೂ ಇದು ರಾಮ ನಿನ್ ಗೂಳಿ ಕಡೆ
ಅದು ಕಡೆ ಅಣ್ಣ, ಅಲ್ಲಿಂದಾನೆ ಅಲ್ಲೇ ಕಡೆ ಆಗಿತ್ತು.
ಹೆಸ್ರ ಅಣ್ಣ ಮದ್ದಿದ್ರದು?
ಕುಳ್ಳ ಅಂತ ಅಣ್ಣ.
ಅದೇ ಕುಳ್ಳ ಅಂದ್ರಿ. ಮತ್ತು ಅದೆಲ್ಲೆಲ್ಲ ಓಡೈತೆ?
ಅದು ಅಣ್ಣ ಇಲ್ಲೇ ಪಾಯಿಂಟ್ ಅಲ್ಲಿ ಆಡೈತೆ.
ಹ್ಞೂ
ಆ, ಚಿಕ್ಕಮಂಗ್ಳೂರ್ ಬೇಸ ರೇಸ್ ಹಾಕಿದ್ದು, ಅಲ್ಲೂ ಮೂರನೇ ರೌಂಡಲ್ಲಿ ಸೋತಿತ್ತು, ರೆಜಲ್ ಸೋತಿತ್ತು.
ಹಾಂ
ಕರ ಬೇರೆ ಎತ್ಕೊಡ್ತೀನಿ ಅಂದ್ಬಿಟ್ಟು ಕರ ಹಾಕಿದ್ರು, ಅಲ್ಗ್ ಹೋದ್ಮೇಲೆ ಹಾಕೊಂಡ್ ಹೋದ್ಮೇಲೆ ಒಂದೇ ಒಂದೇ ದಪ್ಪ ಜೋಡಿಗೆ ಹಾಕಿದ್, ಜೋಡಿ ಗಾಡಿ ಹಾಕಿರೋದು ಅಣ್ಣ.
ಹ್ಞೂ ಅದು ಒಳ್ಳೆ ಸ್ಪೀಡ್ ಐತೆ. ಹಾಂ, ಅದೊಂದು ಎರಡು ಮೂ ಎರಡು ಮೂರು ಪಿಚ್ ಆಡೈತೆ ಹಂಗಾರೆ.
ಅದು ಪಾಯಿಂಟಲ್ಲಿ ಇಲ್ಲೇ ಒಂದ್ ಮೂರ್ ನಾಲ್ಕು ದಪ್ಪ ಹಾಕಿದ್ವಿ.
ಹ್ಞೂ
ಈಗ ಮೊನ್ನೆ ಇದ್ರಲ್ಲಿ ಆ, ನಂದನ್ ಹಾಕಿದ್ವಲ್ಲ ಅವರು ಗನ್ನಳ್ಳಿಗೆ ಹಾಕಿದ್ವು ಅಣ್ಣ, ಅಲ್ಲಿ ಹಾಕಿದ್ದು.
ಗನ್ನಲ್ಲಿ. ಹ್ಞೂ ಇನ್ನು ಗೂಳಿ ಗೂಳಿ ಎಷ್ಟು ದಿನ ಆಯ್ತು ಒಂದು?
ಗೂಳಿ ಗೂಳಿ ತಂದಿ ಅಣ್ಣ ಒಂದ್ ಮೂರ್ ತಿಂಗಳಾಗೈತೆ.
ಹ್ಞೂ ಎಷ್ಟು ಪಿಚ್ಚಿಗೆ ಹಾಕಿದ್ರ?
ನಾಲ್ಕು ಪಿಚ್ಚಿ ಹಾಕಿದ್ವಿ ಅಣ್ಣ. ಇದ್ರ ಜೊತೆಗೆ ಒಂದು ದೌಲತ್ಗೊಂದು, ಪವರ್ಗೊಂದು, ಆ, ಮೈಲಾರಿ ದಿಡ್ಡಳ್ಳಿ ಮೈಲಾರಿಗೆ ಹಾಕಿದ್ದು, ಸ ಇದಕ್ಕೆ ರಾಮಪುರಕ್ಕೆ ಹಾಕಿದ್ದು.
ಹ್ಞೂ ರಾಮು ದೌಲತ್ತು ಪವರು ಅದು ದಿಡ್ಡಳ್ಳಿ ಮೇಲೆ ಇದೆನಾ? ಹಾಂ ಇರ್ಲಿ.
ಅದು ಎಗ್ಲು ಮ್ಯಾಗ್ ತಗೊಂಡು ಇದ್ ಮಾಡ್ತು, ಇರ್ಲಿ ಮ್ಯಾಗ್ ತಗೊಬಿಡ್ತು.
ಹ್ಞೂ ಸ್ಪೀಡ್ ಹಂಗೈತೆ ಅಣ್ಣ ಅದ್ರದ್ದು?
ಅಣ್ಣ ಚೆನ್ನಾಗ್ ಹೋಯ್ತದೆ, ನಮ್ಗೆ ಯಾರು ದನ ಕೊಡೋದಿಲ್ಲ, ಅದಕ್ಕೆ ನಾವೇ ಹಾಕೊಂಡ್ ಹೊಡಿತೀವಿ.
ಇಲ್ಲಿ ನಿಮ್ಮ ಇದಾವಲ್ಲ ಮತ್ತೆ?
ಯಾವ ನಮ್ಮವೇ. ಆಮೇಲೆ ಇನ್ನೂ ದಿಡ್ಡಳ್ಳಿ ಮೈಲಾರಿ ಐತೆ
ಹ್ಞೂ ಇದು ಮತ್ತೆ ಗೂಳಿ ಜೊತೆ ಮಾಡ್ತೀರಾ?
ಅಣ್ಣ, ಹತ್ತನೇ ತಾರೀಕು ವಿವೇ ಜೊತೆ.
ಹ್ಞೂ ಮತ್ತೇನೋ ಹೇಳಿ, ಇದ್ರ ಸ್ವಭಾವ ಹೆಂಗೈತೆ, ರಾಶಿ ಐತಾ?
ಅಣ್ಣ ಏನು ಇಲ್ಲ, ಯಾರಿಗೂ ಅಯ್ಯೋದಿಲ್ಲ.
ಹಾಂ
ಆ ಮಕ್ಳು ಹೆಂಗ್ಸ್ರು ಮಕ್ಳು ಯಾರು ಇಟ್ಕೊಂಡ್ರೆ ಏನು ಮಾಡೋದಿಲ್ಲ.
ಹ್ಞೂ ಒಟ್ನಲ್ಲಿ ಪಾಯಿಂಟ್ ಗಾಡಿ ಇಲ್ಲ ನೋಡ್ದಂಗೆ ಇನ್ನು ಅಲ್ಲೇ ಆಗಿತ್ತಿಲ್ಲ ಅಣ್ಣ ಅದು ಕರಿನ್ ಜೊತೆ ಹೊಡೆದಾಗ.
ಅದ್ ಹೆಬ್ಬಾಲಕ್ಕೆ ಚಕ್ರಕ್ಕೆ ಹಾಕಿದ್ದು ನಮ್ಮೂರ್ ಪಕ್ಕದ ದನನೂ ಇದ್ನುವೆ ಸೈತಾನ್ ಅಂತ, ಅದ್ನ ಇದನ್ನು ಹಾಕಿದ್ದು ಅಣ್ಣ.
ಹಾಂ ಅದು ಸೈತಾನು. ಹಾಂ ಹಾಂ ಹೇಳಿ ಅವತ್ತು ಅವತ್ತು ಚೆನ್ನಾಗಿ ಹೋಗಿದ್ದ ಚಕ್ರಕ್ಕೆ.
ಚಕ್ರಕ್ಕೆ ಅಣ್ಣ ನಮ್ಗೆ ಗೊತ್ತಿಲ್ಲ, ಎಳೀತದೆ ಅಂತಾನೆ ಗೊತ್ತಿಲ್ಲ.
ಹಾಂ
ಅವತ್ ನಾಲ್ಕಲ್ಲಿ ಇತ್ತು, ನಮ್ಗೆ ಎಳಿತದೆ ಅಂತ ಗೊತ್ತಿಲ್ಲ.
ಹಾಂ
ಸುಮ್ನೆ ಯಾವ್ದೋ ಸ್ಪೇಜ್ಗೆ ಮನೆ ತಾವಿದ್ದು
ಅವತ್ತು ಪ್ರೈಸ್ಗೂ ಇದಕ್ಕೂ ಎರಡೆರಡೇ ಪಾಯಿಂಟ್ ಡಿಫ್ರೆಂಟು.
ಹ್ಞೂ
ಸುಮ್ನೆ ಹಾಕೊಂಡ್ ಹೋಗಿದ್ದು, ಅವತ್ತೇ ಚೆನ್ನಾಗೋಯ್ತು ಚಕ್ರಕ್ಕೆ.
ಅದೇ ನಂಗೆ ಗೊತ್ತಿರೋ ಮಟ್ಟಿಗೆ ಅಣ್ಣ ಪಾಯಿಂಟ್ ಗಾಡಿ ಸೂಪರ್ ಆಗಿ ಹೋಗುತ್ತೆ.
ಹ್ಮ್.
ಇದು ಹೆಂಗೈತೆ ಅಣ್ಣ ಪಿಚ್ ಪ್ರೆಷರು ಪಾಯಿಂಟ್ ಗಾಡೀಲಿ?
ಅಣ್ಣ ಏನು ಇಲ್ಲ, ಚೆನ್ನಾಗ್ ಹೋಗುತ್ತೆ, ಹೆಂಗ್ ಗಲಾಟೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಸಲ ನಾವು ಯಾವಾಗ್ಲೂ ಗಲಾಟೆ ಮಾಡಿದ್ದಿಲ್ಲ, ಈ ಸಲ ಪ್ರೈಜ್ ಹೊಡೆದ್ಮೇಲೆ ನಾಲ್ಕನೇ ರೌಂಡಿಂದ ಗಾಡಿ ಕಟ್ಸ್ಕೊಂಡಿಲ್ಲ ಅಷ್ಟೇ ಅಣ್ಣ, ಅದೇನ್ ಗಲಾಟೆ ಮಾಡೋದಿಲ್ಲ
ಹಾಂ ಈಗ ಮೂರು ಯಾವ ಯಾವ ಕೋಲು?
ಅಣ್ಣ. ಇದು ಎರಡ್ ಕೋಲ್ಗೂ ಬರ್ತದೆ, ಅದು ಗುಳಿನೂ ಎರಡ್ ಕೋಲ್ಗೂ ಬರ್ತದೆ.
ಹಾಂ
ಈ ರಾಮು ಇದು ಕುಳ್ಳ ಅಪಾಟ ಎಡ್ದ ಕೋಲು
ಇವಕ್ಕೆ ತಿಂಡಿ ಎಲ್ಲ ಏನು ಕೊಡ್ತಿದ್ದೀರಣ್ಣ?
ಅಣ್ಣ. ಇವಕ್ಕೆ ಉಳ್ಳಿ ಈ ನಾವು ರೈಸ್ ಒಂದ್ ಹತ್ತು ದಿವಸ ಹದಿನೈದು ಸಾವಿರ ಅನ್ನಂಗೆ ಈಗ ಒಂದ್ ಅಣ್ಣ ಈಗ ಮೂರ್ ದಿವಸದಿಂದ ಹತ್ಕು ಇತ್ಕು ಹತ್ತು ಹತ್ತು ಮಟೆ ಕೊಡ್ತೀವಿ ಅಣ್ಣ.
ಹಾಂ
ಉಳ್ಳಿ ರಾಮುಗೆ, ಆಮೇಲೆ ಉಳ್ಳಿ ಒಡ್ಸ್ಬಿಟ್ಟು ಬೇಯಿಸ್ಬಿಟ್ಟು
ಪಿಂಟ್ಯ ಮತ್ತು ರಾಮುಗೆ. ಹಾಂ ಹ್ಞೂ ಇನ್ನು ಅದು ಬಿಟ್ರೆ
ಅಷ್ಟೇ ಅಣ್ಣ. ಇನ್ನು ಒಟ್ಟು ರವೆ ಬೂಸ ಚೀನಿ ಪಿಟ್ಸ್ ಹಾಕ್ತೀವಿ ಅಷ್ಟೇ.
ಅಂದ್ರೆ ನಾ ನಾವು ಇಲ್ಲಿಗೆ ಬಂದಿದ್ದು ಈಗ ನೀವು ಟೈರ್ ಕಟ್ಸಿ ಅದು ವರ್ಕೌಟ್ ನೋಡಿ ಅದೆಷ್ಟು ದಿನ ಸ್ಟಾರ್ಟ್ ಮಾಡಿದ್ದೀರಣ್ಣ?
ಅದು ಈಗ ಮೂರು ದಿವಸ ಆಯ್ತು. ಇನ್ನು ಹತ್ತನೇ ತಾರೀಕು ರೈಸ್ ಐತೆ, ಇನ್ನು ಎಂಟು ದಿವಸ ಐತೆ.
ಹ್ಞೂ
ಆ ಉದ್ದೇಶಕ್ಕೆ ಎಳಿಸ್ತಾ ಇದೀವಿ. ಐದನೇ ತಾರೀಕು ಗಂಟೆ ಎಳಿಸ್ತೀವಿ, ಆಮೇಲೆ ಫ್ರೀ ಬಿಟ್ಬಿಡ್ತೀವಿ.
ಕೂರ್ಗಳಿ ಕೂರ್ಗಳಿಗ ಅಲ್ಲ, ಏನು ಸಮ ಏನು ಇದಾಯ್ತದೆ, ಬೆನಿಫಿಟ್ಸ್ ಆಯ್ತದೆ ವರ್ಕೌಟಿಂದ?
ಹಾಂ ಸರಿ, ಏನು ಇಲ್ಲ. ಏನು ಅಂದ್ರೆ ಗುಳಿ ಹೆಂಗೆ ಕಟ್ಟಿದ್ರೆ ಇವೆರಡು ಕೆಲಸ ಮಾಡ್ತವೆ.
ಹ್ಞೂ
ಇನ್ನು ಹಿಂಗೆ ಓಡಾಡ್ಕೊ ಗದ್ದೆ ಗಿದ್ದೆ ಕೆಲಸ ಮಾಡ್ತೇವೆ, ಹಿಂಗೆ ಗದ್ದೆ ಉಳ್ತವೆ, ಅದೊಂದು ಕೆಲಸ ಮಾಡೋದಿಲ್ಲ, ಉಸಿರು ಬಿಡ್ತದೆ ಅಂದ್ಬಿಟ್ಟು ಆ ಅದ್ರೊಂದು ಉದ್ದೇಶಕ್ಕೆ ಇದನ್ನ ಕಟ್ತಿರೋದು ಅಷ್ಟೇ ಗುಳಿ.
ಹಾಂ ಗುಳಿಯ ಅಲ್ಲ,
ಇದನ್ನೇ ಇದ್ರದ್ದೇನು ತಲೆ ಕೆಡ್ಸ್ಕೊಳಂಗಿಲ್ಲ, ಗದ್ದೆ ಉಳ್ತವೆ, ಹೊಗೆ ಹೊಗೆ ಸಸಿ ಇವೆಲ್ಲ ಕೆಲಸ ಮಾಡ್ತವೆ.
ಈಗೇನು ಸ್ವಿಮ್ಮಿಂಗ್ ಮಾಡ್ಸ್ಕೊಂಡು ಕಟ್ಕೊ ಬಂದ್ರೆ ಇಲ್ಲ ಖಾಲಿ ಹಂಗೆ ಹೋಯ್ತು?
ಇಲ್ಲ, ನೆನ್ನೆ ಮಾಡ್ಸಿದ್ದು, ಇವತ್ತು ಮಾಡ್ಸಿಲ್ಲ, ನಾಳೆ ಮಾಡಿಸ್ತೀವಿ.
ಹಾಂ
ಐದನೇ ತಾರೀಕು ಗಂಟೆ ಹಿಂಗೆ ಕಟ್ಕೊಂಡು ಎಳಿಸ್ತೀವಿ.
ಹಾಂ
ಐದನೇ ತಾರೀಕು ಮೇಲೆ ಕಟ್ಟಾಕ್ತೀವಿ ಅಣ್ಣ.
ಒಟ್ನಲ್ಲಿ ರಾಮನಲ್ಲಿ ಮತ್ತೆ ಗೂಳಿಲಿ ಹೊಡಿಲೇಬೇಕು ಮುಂದೆ ಒಂದಲ್ಲ ಒಂದಿನ.
ಹೊಡಿಲೇಬೇಕು, ಎಲ್ಲ ಆಡ್ಕೋತಾರೆ ದೇವ್ರದ್ದು ಎಲ್ಲ, ನಾವೇನು ಹೇಳಕ್ಕಾಗೋದಿಲ್ಲ.
ಹ್ಞೂ ಒಟ್ನಲ್ಲಿ ಸ್ಪೀಡ್ ಅವೆ ದನಗಳು.
ಸ್ಪೀಡ್ ಅವೇ ಪಾಯಿಂಟ್ ಎಲ್ಲ ಗೂಳಿನ ಇದು ಸರಿಯಾಗಿ ಹೋಯ್ದು. ಇರ್ಲು ಮ್ಯಾಗ ತಾಳ್ನಿಲ್ಲ ಅಂದ್ರೆ ಅದು ಪ್ರೈಜ್ ಆಗೈತು ಸಾಲೆ ಸಾಲೆಕೊಪ್ಪಲ್ಲಿ.
ಹಾಂ, ಸಾಲ ಕೊಪ್ಪಲಲ್ಲಿ. ಹ್ಞೂ ಕಲ್ಕಿ ಅವರು
ಇರ್ಲು ಮ್ಯಾಗ ತಾಳ್ಬಿಡ್ತಾಗ ನಮ್ಗೆ ಮೊದಲನೇ ಪಿಚ್ಚು ಗೊತ್ತಾಗ್ಲಿಲ್ಲ, ಇದನ್ನೇ ಇವಿವ್ನೇ ಹಾಕೊಂಡು ಹೋಗಿದ್ದು.
ಇನ್ನು ಪವರ್ ಜೊತೆ ಹಾಕಿದಾಗ ಹೆಂಗೆ ಹೋಯ್ತಾ?
ಅವ್ರ ಜೊತೆ ಹಾಕ್ದಾಗ್ಲೂ ಚೆನ್ನಾಗಿ ಹೋಗಿತ್ತು.
ಹ್ಞೂ ಒಟ್ನ ಒಳ್ಳೆ ಸ್ಪೀಡ್ ಅವೆ, ಇನ್ನು ಟ್ರೆಂಡಿಗೆ ಬರಬೇಕು.
ಬರ್ಬೇಕಷ್ಟೆ. ಅವನು ಲಕ್ಷ್ಮೀಪುರ ಮಿಳ್ಳಿ ಅಂತ ಅವನೇ, ಅವನೊಬ್ಬ ಹೊಡಿತಾನೆ.
ಹ್ಞೂ
ಇನ್ನು ಅಭಿಯಾಣ ಸಾಲಿಗ್ರಾಮ ಅಭಿಯಾಣ ಅವಣ್ಣ ಹೊಡಿತದೆ ಅಷ್ಟೇ.
ಹ್ಞೂ
ಇವ್ರು ಮೂರು ಜನ ಹೊಡಿ, ಇಬ್ರಾಳು ಹೊಡಿತಾರೆ.
ಇನ್ನು ಲೋಕಲ್ ರೇಸ್ಗೇನು ಹಾಕಲ್ಲ, ಕೂಡೋದಿಲ್ವಲ್ಲ ನಿಮ್ಮೇನಾರ ಗೊತ್ತಾದ್ರೆ?
ಲೋಕಲ್ ರೈಸ್ಗೆ ಏನು ಕೂಡೋದಿಲ್ಲ ಅದೆಲ್ಲ. ನಾಲ್ಕನೇ ತಾರೀಕು ಐತೆ ನಾಡ್ದು ಹಾಕ್ತಾರ.
ಹ್ಞೂ ಆಮೇಲೆ ಕೂಡ್ದೋದ್ರೆ ಅಲ್ಲೇನು ಸುಮ್ಮನೆ ಬಾಡಿಗೆ ಅಷ್ಟು ಇಲ್ಲ ಏನೋ ಒಂದು ಜೋಶಲ್ಲಿ ಹೋಗಿರ್ತೀವಿ, ಡಿಸಪಾಯಿಂಟ್ ಆಯ್ತದೆ.
ಹಾಂ.
ಸರಿ, ನಾವು ಪ್ರೈಸ್ ಮಾಡಲಿ. ನಿಮ್ದು ಕೂರ್ಗಳಿ ರೇಸ್ ಐತಲ್ಲ ರಾಮ ಮತ್ತು.
ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಎತ್ಗಳು ರಾಮ, ಪಿಂಟ್ಯ ಮತ್ತು ಮಿನಿಕುಳಂ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ.